ಆತ್ಮೀಯರೇ, ಇಲ್ಲಿದೆ ನೋಡಿ ನವಗ್ರಹಗಳಲ್ಲಿ ಒಂದಾದ ಬುಧನನ್ನು ಒಲಿಸುವಂತಹ ಒಂದು ಔಷಧ, ಅದೇ ಅಪಾಮಾರ್ಗ. ಸಾಧಾರಣವಾಗಿ ಉತ್ತರಣೆ ಎಂದು ಕರೆಯಲ್ಪಡುವ ಈ ಔಷಧ ಅಥರ್ವ ವೇದದಿಂದ ಕಾಲ ಕಾಲದಿಂದಲೇ ಪ್ರಚಲಿತದಲ್ಲಿದೆ. ಇದರ ಬೀಜಗಳನ್ನಾಗಲಿ, ಎಲೆಗಳನ್ನಾಗಲಿ ಅಥವಾ ಕಡ್ಡಿಗಳನ್ನಾಗಲಿ ಪೂಜಿಸುವುದರಿಂದ ಬುಧನನ್ನು ಒಲಿಸಿಕೊಳ್ಳಬಹುದು ಎಂದು ಜ್ಯೋತಿಷ್ಯದ ಮಾತು. ಹಾಗೆಯೇ ಈ ಗಿಡದಿಂದ ತಯಾರಿಸಲ್ಪಡುವ ಕ್ಷಾರ ಹಲವಾರು ಬಗೆಯ ಔಷಧಗಳ ತಯಾರಿಕೆಯಲ್ಲಿ ಆಯುರ್ವೇದದಲ್ಲಿ ಬಳಸಲ್ಪಡುತ್ತಿದೆ. ಇಂತಹ ಈ ಅಪೂರ್ವ ಆಯುರ್ವೇದ ಔಷಧ ಅಪಾಮಾರ್ಗ ನಮ್ಮ ನಿಮ್ಮೆಲ್ಲರ ಬದುಕಿನ ಶ್ರೇಯಸ್ಸನ್ನು ಬಯಸುವಂತಹ ಒಂದು ಅಪೂರ್ವ ಆಯುರ್ವೇದ ಸಸ್ಯ.